ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಸುಮ್ಮನೆ ವಾಕಿಂಗ್ ಹೋಗಿದ್ದೆ. ವಾಕಿಂಗ್ ಹೋಗ್ಬೇಕಾದ್ರೆ ಸುಮಾರು ಜನ ಬಂದು ಏನೇನೋ ಹುಡುಕ್ತಾ ಇದ್ರು ರೋಡ್ ಸೈಡಲ್ಲಿ. ಏನು ಅಂತ ನಾನು ಗಮನಿಸಿದೆ, ಯಾಕೆ ಇಷ್ಟೊಂದು ಹುಡುಕ್ತಾ ಇದ್ರು, ಏನಾದ್ರು ಕಳ್ಕೊಂಡ್ಬಿಟ್ಟಿದಾರೇನೋ ಅದಕ್ಕೆ ಹುಡುಕ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಮತ್ತು ಇನ್ನೊಂದೆರಡು ಬೈಕ್ ಬರೋದು, ಮತ್ತೆ ನಿಲ್ಲೋದು. ಅಲ್ಲೊಂದು ಹತ್ರದಲ್ಲಿ ಒಂದು ಪಾರ್ಕ್ ಇತ್ತು, ಪಾರ್ಕ್ ಹತ್ರ ಹೋಗೋರು, ಬರೋರು, ಅಲ್ಲಿ ಏನೇನೋ ಹುಡುಕೋರು. ನಾನು ಏನು ಅಂತ ನೋಡ್ತಾ ಹೋದೆ. ಆಮೇಲೆ ಗೊತ್ತಾಯಿತು ಗರಿಕೆ ಹುಡುಕ್ತಿದ್ದಾರೆ ಅವರು ಅಂತ. ಯಾಕೆ ಅಂದರೆ ಇವತ್ತು ಗಣೇಶೋತ್ಸವ, ಗರಿಕೆ ಅನ್ನೋದು ತುಂಬ ಶ್ರೇಷ್ಠ ಗಣೇಶಂಗೆ. ಹಾಗಾಗಿ ಗರಿಕೆಯನ್ನು ಸಮರ್ಪಣೆ ಮಾಡೋದಕ್ಕೋಸ್ಕರ ಗರಿಕೆಯನ್ನು ಹುಡುಕ್ತಾ ಇದ್ದಾರೆ. ಮತ್ತು ಅವ್ರು ಯಾರೂ ಕೂಡ ಆರ್ಥಿಕವಾಗಿ ಸಬಲತೆ ಇಲ್ಲದೆ ಇರೋರು ಅಂತೂ ಅಲ್ಲ, ತುಂಬ ಚೆನ್ನಾಗಿ ಒಂದು ಕ್ಲಾಸ್ ಜನ ಥರ ನನಗೆ ಕಾಣಿಸ್ತಾ ಇದ್ರು. ಬಟ್ ಸ್ಟಿಲ್ ಅವರು ಗರಿಕೆಗೆ ಹುಡುಕ್ತಾ ಇದ್ರು. ಕಾರಣ ನಮ್ಮಲ್ಲಿ ಆಚಾರದಲ್ಲಿ ಆ ವಿಚಾರದಲ್ಲಿ ಹೇಳ್ಬಿಟ್ಟಿದ್ದಾರೆ, ಗರಿಕೆ ಅನ್ನೋದು ಗಣೇಶನಿಗೆ ತುಂಬ ಪ್ರಾಮುಖ್ಯತೆ ಇರುವಂತಹ ಒಂದು ಹುಲ್ಲು. ಸೊ ಹಾಗಾಗಿ ಅದನ್ನು ಸಮರ್ಪಣೆ ಮಾಡ್ದೇ ಗಣೇಶನ ಪೂಜೆ ಪ ಮುಕ್ತಾಯ ಆಗಲ್ಲ ಅಂತ. ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಾರಂಭ ಮಾಡಿದಾಗ ಎಲ್ಲನೂ ಕೂಡ ಚೆನ್ನಾಗಿತ್ತು, ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಲಿ, ಇಲ್ಲಿ ಮೇಲು ಕೀಳುಗಳು ಇರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರಾರಂಭವಾದಂತಹ ಆಚರಣೆಗಳು ಈಗ ಆ ಆಚರಣೆಗಳಿಂದಲೇ ಡಿವೈಡ್ ಆಗ್ತಾ ಇರುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಗಣೇಶನ ಹಬ್ಬವನ್ನು ಆಚರಣೆ ಮಾಡುವಂಥ ದಿನಗಳಲ್ಲಿ ಕ್ಲಾಸ್ ಜನ ಮಾಸ್ ಜನ ಅಂತಂದು ಅಲ್ಲಿರಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿಯ ಸಮರ್ಪಣೆಯನ್ನು ಮಾಡ್ತಾಯಿದ್ರು. ಒಬ್ಬೊಬ್ಬರು ಬೆಳ್ಳಿ ಬಂಗಾರಗಳನ್ನ ಇಡ್ತಾಯಿದ್ರು, ಇನ್ನೊಬ್ಬರು ನಗ ನಾಣ್ಯಗಳನ್ನ ಇಡ್ತಾಯಿದ್ರು, ಇನ್ನೊಬ್ರು ಏನು ಇಲ್ಲದೆ ಇರೋರು. ಇವರೆಲ್ಲ ಇಡೋದನ್ನು ನೋಡಿ ನಾವಿಗೆ ಮೋಸ್ಟ್ಲಿ ನಾವು ಪೂಜೆ ಮಾಡೋದಕ್ಕೆ ಅರ್ಹತೆ ಇಲ್ವೇನೋ, ನಮ್ಮಲ್ಲಿ ಅಷ್ಟೊಂದು ನಗ ನಾಣ್ಯ ಇಲ್ಲ, ಅಷ್ಟೊಂದು ವಜ್ರ ವೈಢೂರ್ಯಗಳಿಲ್ಲ, ಹಾಗಾಗಿ ನಾವು ಗಣೇಶೋತ್ಸವವನ್ನು ಆಚರಣೆ ಮಾಡೋದು ಬೇಡ ಅಂತ ಎಷ್ಟೋ ಜನ ಒಂಥರ ಮಾನಸಿಕವಾಗಿ ವೇದನೆಯನ್ನು ಅನುಭವಿಸ್ಕೊಂಡು ಬಿಟ್ಟಿದ್ರು. ಸೊ ಅಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ಮಹಾನ್ ಪುರುಷ ಬಂದು ಹೇಳಿದ್ರು, ಗರಿಕೆ ಹುಲ್ಲಿದೆಯಲ್ಲ, ಆ ಗರಿಕೆ ಹುಲ್ಲನ್ನು ಸಮರ್ಪಣೆ ಮಾಡಿದ್ರೂ ಸಾಕು, ಗಣೇಶಂಗೆ ಅದೇ ತುಂಬ ದೊಡ್ಡ ಮಟ್ಟದ ಅರ್ಪಣೆ ಆಗುತ್ತೆ. ಸೊ ಹಾಗಾಗಿ ಗಣೇ ನೀವು ಗರಿಕೆ ಹುಲ್ಲು ಸಮರ್ಪಣೆ ಮಾಡಿದ್ರು ಗಣೇಶ ನಿಮಗೆ ಒಲಿತಾರೆ, ನೀವು ಗಣೇಶನನ್ನು ಪೂಜೆ ಮಾಡೋದಕ್ಕೆ ಅರ್ಹತೆ ಸಿಗುತ್ತೆ. ಹಾಗಾಗಿ ಆ ವಜ್ರ ವೈಢೂರ್ಯ ನಗ ನಾಣ್ಯಗಳಿಗೆ ಮರಳಾಗೋದು ಬೇಡ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಸಮರ್ಪಣೆ ಮಾಡಿ. ಅಟ್ಲೀಸ್ಟ್ ಏನೂ ಸಿಗಲಿಲ್ಲ ಅಂದರೆ ಗರಿಕೆ ಹುಲ್ಲಾರು ಸಮರ್ಪಣೆ ಮಾಡಿ ನೀವು ನಿಮ್ಮ ಭಕ್ತಿಯನ್ನು ತೋರ್ಪಡಿಸ್ಬೋದು ಅಂತ ಹಿರಿಯರು ಹೇಳಿದ್ದು. ಅಂದರೆ ಗರಿಕೆ ಹುಲ್ಲು ಅನ್ನೋದು ಅವತ್ತಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಡೆನೂ ಸಿಗ್ತಾ ಇದ್ದಂತಹ ತುಂಬ ಸರ್ವೇ ಸಾಮಾನ್ಯವಾದ ಒಂದು ಪದಾರ್ಥ ಆಗಿತ್ತು, ಒಂದು ಹುಲ್ಲಾಗಿತ್ತು. ನಮ್ಮ ಮನೆಯಿಂದ ಹೊರಗೆ ಬಂದರೆ ಗರಿಕೆ ಕಾಣೋದು, ಹೊಲ ಗದ್ದೆಗಳಿಗೆ ಹೋದ್ರಂತೂ ಎಕರೆಗಟ್ಟಲೆ ಗರಿಕೆ ಇರೋದು. ಸೊ ಹಾಗಾಗಿ ಅವತ್ತಿನ ಜನ ಸರ್ವೇ ಸಾಮಾನ್ಯವಾಗಿ ಸಿಗುವಂಥದ್ದು ನಮ್ಮ ಕೈಗೆಟುಕುವಂತಹ ಗರಿಕೆಯನ್ನು ಸಮರ್ಪಣೆ ಮಾಡಿದ್ರು ಸಾಕು, ನಾವು ಗಣೇಶನನ್ನು ಓಲೈಸ್ಕೋಬೋದು. ಸೊ ಇದಕ್ಕೆ ಮಾನಸಿಕ ವೇದನೆ ಬೇಡ. ಯಾರೋ ಒಂದು ಸ್ವಲ್ಪ ಜನ ಅವ್ರಿಗಿಷ್ಟ ಬಂದಿದ್ದು ಅಸಂಬದ್ಧ ಪ್ರಕ್ರಿಯೆಗಳನ್ನು ಮಾಡ್ತಾರೆ ಅಂದರೆ ಗಣೇಶನಿಗೂ ಆ ಒಂದು ನಗನಾಣ್ಯಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ನಿಮಗೆ ಗಣೇಶನನ್ನು ನಿಜವಾಗ್ಲೂ ಪೂಜಿಸಬೇಕು ಅಂತಿದ್ರೆ ಅಟ್ಲೀಸ್ಟ್ ಒಂದು ಗರಿಕೆ ಹುಲ್ಲನ್ನು ಸಮರ್ಪಣೆ ಮಾಡಿ ಸಾಕು, ಗಣೇಶನ ಪೂಜೆ ಮಾಡಬಹುದು ಅನ್ನೋ ಒಂದು ಬೃಹತ್ ಉದ್ದೇಶದಿಂದ ಬಂದದ್ದು ಗರಿಕೆ ಹುಲ್ಲಿನ ಸಮರ್ಪಣೆ. ನಾವಿವತ್ತೇನು ಮಾಡ್ತಾ ಇದ್ದೀವಿ, ತುಂಬ ಎಕ್ಸ್ಪೆನ್ಸಿವ್ ಆಗಿದೆ ಗರಿಕೆ ಹುಲ್ಲು. ಮಾರ್ಕೆಟಲ್ಲೇ ಗರಿಕೆ ಹುಲ್ಲನ್ನು ಕಟ್ಟಿಡ್ತಾರೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಅದನ್ನೂ ಮಾರ್ತಾ ಇದ್ದಾರೆ. ಅಂದರೆ ಏನಿದು ಈಡಿಯಟ್ನೆಸ್ ಅಂತ? ಯಾಕಿದು? ನಮ್ಮ ನಮ್ಮಲ್ಲಿ ದೊಡ್ಡವರು ಅನ್ನಿಸ್ಕೊಂಡ್ರು ಯಾರಿಗೂ ಇದ್ರ ಬಗ್ಗೆ ವಿವೇಚನೆ ಇಲ್ಲ, ಯಾರಿಗೂ ಬುದ್ಧಿ ಇಲ್ಲ, ಯಾರೂ ಇದನ್ನು ನೆಕ್ಸ್ಟ್ ಜನ್ರೇಷನಿಗೆ ಹೇಳುವಂಥ ಪ್ರಯತ್ನ ಮಾಡಲಿಲ್ಲ. ಹಾಗಾಗಿ ಇವತ್ತು ಬರ್ತಾ ಬರ್ತಾ ಜನ್ರೇಷನ್ಗಳು ಈಡಿಯಟ್ನೆಸ್ಸು, ಸ್ಟುಪಿಡಿಟಿ, ಫೂಲಿಶ್ನೆಸ್ಸಿಗೆ ಹೋಗ್ತಾ ಇದೆ. ಸಿಕ್ಕುವ ಸಿಕ್ ನಿಜವಾಗ್ಲೂ ದುಡ್ಡೊಂದು ಬಿಟ್ಟರೆ ದರಿದ್ರತನ ಅನ್ನೋದು ಎಲ್ಲರಲ್ಲೂ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ ಅದು. ಸೊ ಹಾಗಾಗಿ ದಯವಿಟ್ಟು ಹಿಂದೂ ಧರ್ಮವನ್ನು ನೀವು ಮಾಡ್ತಾ ಇರೋ ಪ್ರಕ್ರಿಯೆಗಳು, ಬೆಳಗ್ಗೆ ನಾನು ನೋಡಿದಾಗಲೇ ನೀವು ಗರಿಕೆ ಹುಡ್ಕೋದಕ್ಕೋಸ್ಕರ ಅಷ್ಟೊಂದೆಲ್ಲ ಮಾಡ್ತಾ ಇದ್ರಲ್ಲ ಜನ, ಸಿಕ್ಕಾಪಟ್ಟೆ ನನಗೆ ಒಂಥರ ವಲ್ಗರ್ ಅನ್ನಿಸ್ತದೆ. ಅಷ್ಟೊಂದೆಲ್ಲ ಗರಿಕೆ ಹುಡ್ಕೋದಿಕ್ಕೆ ಬಂದು ಎಲ್ಲೆಲ್ಲಿಂದನೋ ಕಾರ್ ತೊಗೊಂಡು ಬರ್ತಾ ಇದ್ದಾರೆ, ಎಲ್ಲೆಲ್ಲಿಂದನೋ ಬೈಕ್ಗಳು ತೊಗೊಂಡು ಬರ್ತಾ ಇದ್ದಾರೆ. ಅವ್ರ ಬೈಕಿನ ಮಾಡೆಲ್ಗಳು, ಆ ಬೈಕಿನ ಒಂದು ರೇಟ್ನ ಕೆ ಮಾರ್ಕೆಟಲ್ಲಿ ಕೇಳೋಕ್ಕಾಗಲ್ಲ. ಅಂಥ ದೊಡ್ಡ ದೊಡ್ಡ ಜನ ಎಲ್ಲ ಬಂದು ಅಲ್ಲಿ ನಿಂತ್ಕೊಂಡು ಗರಿಕೆಗೋಸ್ಕರ ಹುಡುಕ್ತಾ ಇದ್ದಾರೆ. ಗೊತ್ತಿಲ್ಲ ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಸಂಸ್ಕೃತಿಗೆ ನಾವು ಏನು ಕೊಡ್ತಾ ಇದ್ದೀವಿ. ಇದೆಲ್ಲ ಒಂಥರ ಅನೌಪಚಾರಿಕವಾಗಿ ಮಾಡಲೇಬೇಕು ಅನ್ನುವಂತಹ ಸಿದ್ಧಾಂತಗಳನ್ನು ರೂಢಿಸ್ಕೊಂಡು ಬಂದಂತಹ ಭಕ್ತಾದಿಗಳು ಇವರೆಲ್ಲ. ಇಲ್ಲಿ ಭಕ್ತಿಗೆ ಸಮರ್ಪಣೆನೇ ಇಲ್ಲ, ಭಕ್ತಿಯ ಸಮರ್ಪಣೆ ಇಲ್ಲ. ಜಸ್ಟ್ ಬರೀ ಒಂದೇನು ಮಾಡಬೇಕು, ಮಾಡಬೇಕು, ಮಾಡಬೇಕು ಅಷ್ಟೇ. Thank you.